Karnataka crime ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಇಡೀ ರಾಜ್ಯದಲ್ಲಿ ಆಂಗ್ಲ ಪದಗಳ ಬಳಕೆ ಹೆಚ್ಚಾಗಿದ್ದು, ಕನ್ನಡ ಪದಗಳುಳ್ಳ ನಾಮಫಲಕಗಳು ಬಳಕೆ ಮಾಡಬೇಕು. ಇಲ್ಲವಾದಲ್ಲಿ ಇದೇ ಡಿಸೆಂಬರ್ ಇಪ್ಪತ್ತ ಏಳಕ್ಕೆ ಬೃಹತ್ ಜನಜಾಗೃತಿ ಪ್ರತಿಭಟನೆ ನಡೆಸಲಿದ್ದೇವೆ. ಪ್ರತಿಯೊಬ್ಬರೂ ಎಚ್ಚೆತ್ತುಕೊಂಡು ಕನ್ನಡವನ್ನು ಬಳಸಿ ಅನ್ಯ ಭಾಷೆಗಳ ವ್ಯಾಮೋಹ ಮುಂದುವರೆಸಿದ್ದಲ್ಲಿ ಉಗ್ರ ಹೋರಾಟ ಮಾಡಲಿದ್ದೇವೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪ್ರಧಾನ ಸಂಚಾಲಕ ಬಿ ಕೆ ನಾರಾಯಣಸ್ವಾಮಿ ಎಚ್ಚರಿಸಿದ್ದಾರೆ.
ನೀಡಬೇಕು ಅಂತ ಈ ಒಂದು ಮಾಧ್ಯಮದ ಸಲಹೆಗಾರರೊಂದಿಗೆ ನಾನು ಸೂಚನೆಯನ್ನು ಕೊಡ್ತಾ ಇದ್ದೀನಿ. ಇದು ಕಡ್ಡಾಯವಾಗಿ ನಮ್ಮ ನಾರಾಯಣಗೌಡರು ಕಡ್ಡಾಯಗೊಳಿಸಿದ್ದಾರೆ. ಬಹುತೇಕ ಇಪ್ಪತ್ತೈದು ವರ್ಷಗಳ ಅವ್ರದ್ದು ಇತಿಹಾಸ ಇದೆ. ಅವ್ರ ಇತಿಹಾಸವನ್ನು ನೀವು ನೋಡ್ಬೋದು. ಕನ್ನಡ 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 ಅಂತ ಹೇಳಿ ನೂರಾರು ಕೇಸುಗಳನ್ನು ಹಾಕಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ಎಲ್ ಎನ್ ಟಿ ಬ್ಯಾಟರಾಯಪುರ ಹತ್ರ ಏಷ್ಯಾ ಮಾಲ್, ಅದನ್ನು ಹೋಗಿ ಕನ್ನಡದಲ್ಲಿ ನೀವು ಕಡ್ಡಾಯವಾಗಿ ಒಂದು ನಾಮಫಲಕವನ್ನು ಹಾಕಿ ಅಂತ ಹೇಳಿದಾಗ ತಕ್ಷಣ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರ ಮೇಲೆ, ನಾರಾಯಣ್ ಗೌಡ್ರ ಮೇಲೆ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದಾರೆ, ನಾವು ಹಾಕೋದಿಲ್ಲ ಅಂತ ಹೇಳಿ. ಅದು ಇನ್ನು ಎಷ್ಟು ಮಟ್ಟಿಗೆ ಅವರಿಗೆ ಶಕ್ತಿ ಇದೆ ನಮ್ಮ ಕರ್ನಾಟಕದಲ್ಲಿ, ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಎಚ್ಚರಿಕೆ ವಹಿಸಬೇಕಾಗುತ್ತೆ. ಹಾಗಾಗಿ ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಇಪ್ಪತ್ತೇಳನೇ ತಾರೀಕು ಲಾಸ್ಟ್ ಗಡುವಿದೆ. ಅದರ ಒಳಗಡೆ ನೀವು ಎತ್ತೆಚ್ಕೊಂಡು ಕನ್ನಡವನ್ನು ಬಳಸಿ ಕನ್ನಡ ನಾಮಫಲಕವನ್ನು.
ದೇವನಹಳ್ಳಿ ತಾಲೂಕಿನ ಕುಂದಾಣ ಗ್ರಾಮ ಪಂಚಾಯಿತಿಯ ಬಚ್ಚಹಳ್ಳಿ ಗ್ರಾಮದ ಬಿ ಕೆ ನಾರಾಯಣಸ್ವಾಮಿಯವರ ಸ್ವಗೃಹದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಡಿಸೆಂಬರ್ ಇಪ್ಪತ್ತ ಏಳರಂದು ಬುಧವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ನಾಡಪ್ರಭು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟೋಲ್ ಸಾದಹಳ್ಳಿ ಗೇಟ್ನಿಂದ ಕಬ್ಬನ್ ಪಾರ್ಕ್ವರೆಗೂ ಬೃಹತ್ ಜನಜಾಗೃತಿ ಪ್ರತಿಭಟನೆ ನಡೆಸುವ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಕನ್ನಡ ರಾಜ್ಯೋತ್ಸವ ದಿನ ಒಂದು ರಾಜ್ಯಕ್ಕೆ ಗಡುವನ್ನು ಕೊಟ್ಟಿದ್ದರು. ಇಪ್ಪತ್ತೇಳನೇ ತಾರೀಕು ಒಳಗಡೆ ಎಲ್ಲ ಕಂಪನಿಗಳಲ್ಲೂ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಕನ್ನಡ ನಾಮಫಲಕ ಹಾಕಬೇಕು, ಇಲ್ಲದಿದ್ದರೆ ಕರವೇ ಕಾರ್ಯಕರ್ತರು ಸಜ್ಜಾಗೋದು ಸತ್ಯ, ಮತ್ತೆ ನಡೆಯುವಂಥ ಪರಿಣಾಮಕ್ಕೆ ಕಾರ್ಯಕರ್ತರು ಹೊಣೆಯಾಗಿರಲ್ಲ, ಅದಕ್ಕೆಲ್ಲ ನೀವೇ ಹೊಣೆ ಜವಾಬ್ದಾರಿ ಹೊಂದಿರ್ತೀರ ಅಂತೇಳಿ ಅದನ್ನು ಮಾತುಕತೆಯಾಗಿ ಇವತ್ತು ಇಪ್ಪತ್ತೇಳನೇ ತಾರೀಕು ಸಾದಳ್ಳಿ ಗೇಟಿಂದ ವಿಧಾನಸೌಧದವರೆಗೂ ಚಾಲೂ ಇದೆ.
ವಿನಯ್ ಹಿಂಗ್ ತಗೋ.
ಅಂತ ಸವಲತ್ತುಗಳು ಸಿಗ್ತಾ ಇಲ್ಲ.
ಒಂದನೇದಾಗಿ ರೈತರು ಬೆಳೆದಿರುವ ಪದಾರ್ಥಗಳನ್ನು ಟೋಲ್ ದಾಟೋದಕ್ಕೆ ಕೂಡ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ಯಾಕೆಂದರೆ ನವಯುಗ ಟೋಲು ತುಂಬ ಅಗಾಧವಾಗಿ ಬೆಳೆದ್ಬಿಟ್ಟಿದೆ. ಕನ್ನಡಿಗರಿಗೆ, ರೈತರಿಗೆ ಮತ್ತು ಸಾರ್ವಜನಿಕರಿಗೆ ಅಲ್ಲಿ ಯಾವುದೇ ರೀತಿ ಸರ್ವಿಸ್ ರಸ್ತೆ ಇಲ್ಲ. ಮತ್ತು ಕನ್ನಡಿಗರಿಗನ್ನ ಅಲ್ಲಿ ತುಂಬ ಕೀಳಾಗಿ ಕಾಣುವಂಥ ಸಂದರ್ಭಗಳು ನಮ್ಗೆ ಕಂಡು ಬಂದಿದೆ. ಹಾಗೆ ಮತ್ತೆ ನಮ್ಮ ದೇವನಹಳ್ಳಿಯಲ್ಲಿ ಕನ್ನಡ ನಾಡು ನುಡಿ ಜಲ ಕನ್ನ ಕನ್ನಡಿಗರಿಗೆ ಇರುವಂಥ ಸ್ವಾಭಿಮಾನ ಧಕ್ಕೆ ತರುವಂಥ ಐದು ಕಂಪ್ನಿಗಳಿವೆ. ಅವು ಯಾವಂದರೆ, ಒಂದು ಅಪ್ ಅಪಾರ್ಟ್ಮೆಂಟ್ಗಳಲ್ಲಿ ಬ್ರಿಗೇಡು
ಬೆಂಗಳೂರು ಸೇರಿದಂತೆ ಕರ್ನಾಟಕದ ಬಹುತೇಕ ಎಲ್ಲ ನಗರಗಳು, ಪಟ್ಟಣಗಳು, ಹೋಬಳಿ ಕೇಂದ್ರಗಳಲ್ಲಿ ಈಗ ಪರಭಾಷಿಕ ವ್ಯಾಪಾರಿಗಳದ್ದೇ ಆರ್ಭಟವಾಗಿದೆ. ಎಲ್ಲ ಅಂಗಡಿ ಮುಗ್ಗಟ್ಟುಗಳ ನಾಮಫಲಕ ಕನ್ನಡದಲ್ಲಿರಬೇಕು ಎಂಬ ಸರ್ಕಾರದ ಆದೇಶಗಳಿದ್ದರೂ ಅದನ್ನು ಉಲ್ಲಂಘನೆ ಮಾಡಿ ಪರಭಾಷಿಕ ಉದ್ಯಮಿಗಳು ಮತ್ತು ವ್ಯಾಪಾರಿಗಳ ಉದ್ದಟತನದಿಂದ ವರ್ತಿಸುತ್ತಿದ್ದಾರೆ. ಹಾಗೂ ಖಾಸಗಿ ಕಂಪನಿಗಳು ಮಾಲ್ ಟೋಲ್ಗಳಲ್ಲಿ ಕನ್ನಡಿಗರನ್ನು ಉದ್ಯೋಗಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಕಾರಣ ಉದ್ಯಮದ ಲಾಭವೂ ಒಂದೇ ಅವರ ಉದ್ದೇಶ. ಕನ್ನಡಿಗರನ್ನು ನಿರಾಕರಣೆ ಮಾಡುತ್ತಿದ್ದಾರೆ. ಅಂಥವರಿಗೆ ಮುಂದಿನ ದಿನಗಳಲ್ಲಿ ಕರವೇ ನಾರಾಯಣಗೌಡರ ಬಣ ತಕ್ಕ ಪಾಠ ಕಲಿಸಲಿದ್ದಾರೆ. ಪರಭಾಷಿಕರು ಒಂದೇ ಕನ್ನಡದಲ್ಲಿ ವ್ಯವಹರಿಸಿ ಇಲ್ಲವೇ ಕರ್ನಾಟಕ ಬಿಟ್ಟು ತೊಲಗಿ ಎಂದು ನೇರವಾಗಿ ಕನ್ನಡ ಮನಸ್ಸುಗಳು ಒಟ್ಟಾಗಿ ಹೇಳಲಿದ್ದಾರೆ. ಅದಕ್ಕೆ ಹೆಚ್ಚು ಕಾಲ ಉಳಿದಿಲ್ಲ ಎಂದರು.
ಕಡಿವಾಣ ಹಾಕೋದಕ್ಕೆ ತುಂಬ ಹತ್ತಿರದಲ್ಲಿದೆ ದಿನ. ಹೀಗಾಗಿ ನಮ್ಮ ಜಿಲ್ಲಾ ರಾಜ್ಯ ಪ್ರಧಾನ ಸಂಚಾಲಕರು ಈಗ ಆಲ್ರೆಡಿ ನಾನು ನಾರಾಯಣ ಸ್ವಾಮಿನವರು ಸಹ ಹೇಳಿದ್ದಾರೆ, ಇಪ್ಪತ್ತೇಳನೇ ತಾರೀಕು ಒಳಗಡೆ ಏನಾದರೂ ಸ್ವಲ್ಪ ಎಚ್ಚೆತ್ಕೊಂಡು ಅದರೊಳಗಡೆ ನೀವು ಕನ್ನಡನ ನಾವು ಹಾಕಿದ್ದೀರಿ ಅನ್ನೋದನ್ನೇನಾದರೂ ತೋರಿಸಿದ್ರೆ ಅಲ್ಲಿಗೆ ಸರಿ ಇರುತ್ತೆ. ಇಲ್ಲ ಅಂತಂದ್ರೆ ಕನ್ನಡ ನಾಮಫಲಕಗಳನ್ನ ಹಾಕೋದಂತೂ ಕಡ್ಡಾಯ. ಕರವೇ ನಾರಾಯಣಗೌಡರ ಆದೇಶ ಏನಿದೆಯೋ ಅದನ್ನಂತೂ ನಡ್ಕೊಂಡು ಹೋದ್ರೆ ಎರಡು.
ಕರವೇ ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷ ವೀರಾ ಶಿವಕುಮಾರ್ ಮಾತನಾಡಿ, ರೈತರು ಬೆಳೆದ ಪದಾರ್ಥಗಳಿಗೆ ಟೋಲ್ ಸಮಸ್ಯೆ, ಕರ್ನಾಟಕದಲ್ಲಿ ಕನ್ನಡಿಗರನ್ನು ನಿರಾಕರಣೆ ಮಾಡುವುದು, ಖಾಸಗಿ ಕಂಪನಿಗಳಲ್ಲಿ ಕನ್ನಡಿಗರನ್ನು ಉದ್ಯೋಗಕ್ಕೆ ತೆಗೆದುಕೊಳ್ಳದಿರುವುದು, ಕನ್ನಡಿಗರ ಸ್ವಾಭಿಮಾನಕ್ಕೆ ಧಕ್ಕೆ ತಂದು ಕನ್ನಡಿಗರನ್ನು ನಿರಾಕರಣೆ ಮಾಡಲಾಗುತ್ತಿದೆ. ಅಂತಹ ಖಾಸಗಿ ಕಂಪನಿಗಳಾದ ದೇವನಹಳ್ಳಿಯ Brigade Orchards, Iran Nandini, Ozone Urban Gardens, Royal Wood ಸೇರಿದಂತೆ ಮಾಲ್ಗಳಲ್ಲಿ ಅನ್ಯ ಭಾಷೆಗಳನ್ನು ಕೆಲಸಕ್ಕೆ ನೇಮಕ ಮಾಡಿಕೊಂಡು ಕನ್ನಡಿಗರ ಅಸ್ಮಿತೆಯನ್ನು ಅಪಮಾನಿಸುತ್ತಿದ್ದಾರೆ. ಇಂಥವರ ವಿರುದ್ಧ ಕರವೇ ಕಾರ್ಯಕರ್ತರೆಲ್ಲರೂ ಒಗ್ಗಟ್ಟಾಗಿ ಎಚ್ಚರಿಕೆ ನೀಡೋಣ ಎಂದರು.
ಅದನ್ನು ಬಿಡಬೇಕು. ಸರ್ಕಾರ ಈಗಾಗಲೇ ಘೋಷಣೆ ಮಾಡಿರೋ ರೀತಿ ಹೆಚ್ಚು ಕನ್ನಡವನ್ನು ಬಳಸಿ, ಹೇಳಿದ್ರೂ ಸಹ, ಆದರೆ ನಮ್ಮ ಕರ್ನಾಟಕದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಬರೀ ಇಂಗ್ಲೀಷ್ ಭಾಷೆಗೆ ಮಾರೋಗ್ತಾ ಇದ್ದಾರೆ. ಅದು ಆಗಬಾರ್ದು. ಮುಂದಿನ ದಿನಗಳಲ್ಲಿ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರ ಮುಖಂಡತ್ವದಲ್ಲಿ ನಾವು ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಟೋಲ್ ಸಾದಹಳ್ಳಿ ಗೇಟ್ ಬಳಿಯಿಂದ ವಿಧಾನ ವಿಧಾನಸೌಧಕ್ಕೆ ನಾವು ಮುತ್ತಿಗೆಯನ್ನು ಹಾಕ್ತಾ ಇದ್ದೀವಿ. ನಾವು ಶಾಂತಿಯುತವಾಗಿ.
ಈ ಸಮಯದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ಅಂಬರೀಶ್ ಗೌಡ, ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಲೋಕೇಶ್, ತಾಲೂಕು ಅಧ್ಯಕ್ಷ ಬಿಟಿ ಅನಿಲ್ ಕುಮಾರ್, ಉಪಾಧ್ಯಕ್ಷ ವೆಂಕಟೇಶ್, ಕಾರ್ಮಿಕ ಘಟಕದ ಅಧ್ಯಕ್ಷ ಶಿವಕುಮಾರ್, ರೈತ ಘಟಕದ ಅಧ್ಯಕ್ಷ ಶಿವಕುಮಾರ್ ಆರಾಧ್ಯ, ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷೆ ನೇತ್ರ, ಉಪಾಧ್ಯಕ್ಷ ಶೈಲಮ್ಮ, ಯುವ ಘಟಕದ ಅಧ್ಯಕ್ಷ ಗೋಕರೆ ಸತೀಶ್, ಶ್ರೀನಿವಾಸ್ ಮಾರೇಗೌಡ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ನಿರ್ಮಲಾ ಹೆನ್, ದೇವನಹಳ್ಳಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.